ಇದೇನಪ್ಪ ಎದ್ದೆದ್ದು ಕೂಡಲೇ ಪೆಟ್ರೋಲ್ ಬಂಕ್ ತೋರ್ಸಾಕತ್ತ ಅಂತ ಕರೆ ವಿಚಾರ ಮಾಡಕತ್ತೀರೇನ? ಬರ್ರಿ, ಪೆಟ್ರೋಲ್ ಹಾಕ್ಸ್ಕೊಂಡ್ಕಾರ ನಾವು ಮುಂದೆ ಎಲ್ಲಿ ಹೊಕ್ಕು ಅನ್ನೋದನ್ನು ನಿಮಗೆ ತೋರಿಸ್ತೇವೆ, ಬರ್ರಿ. ಹಾಯ್ ರೀ, ಶುಭೋದಯ ರೀ ಎಲ್ಲರಿಗೂ. ಈಗ ನಾನು ಎಲ್ಲಿ ಧಾರವಾಡಿಂದ ಸುತ್ತಗಟ್ಟಿಗೆ ಬಂದೀನಿ. ಸುತ್ತಗಟ್ಟಿಯಿಂದ ಮತ್ತೆ ಧಾರವಾಡಕ್ಕೆ ಹೋಗ್ಬೇಕು ರೀ. ಈಗ ಈ ಮನ್ಯಾಗ ನಾನು ನಮ್ಮ ಗಿಡ್ಡ ಬಿಟ್ರೆ ಯಾರೂ ಇಲ್ಲ. ಕಾರಣ ಅಂದ್ರೆ ಈಗ ನಮ್ಮ ಅಜ್ಜಾಗ ಆರಾಮಿಲ್ಲದ ಕಾರಣ ಧಾರವಾಡದಾಗ ಅಡ್ಮಿಟ್ ಅದಾನ ರೀ. ಈಗ ಇಲ್ಲಿಂದ ಅಕ್ಕಿ ತೊಗೊಂಡು ಹೋಗಬೇಕು. ಹೋಗಿ ಇವತ್ತು ಡಿಸ್ಚಾರ್ಜ್ ಅಂತ ಕ್ಯಾರ ಹೇಳಿದಾರೆ, ಅವ್ನ ಮನೆಗೆ ಕರ್ಕೊಬರ್ಬೇಕು. ಇಲ್ಲಿ ಇಲ್ರಿ, ಅಲ್ಲೇ ಧಾರವಾಡ ಮನೆಗೆ ಬರ್ತಾನೆ ರೀ ಅಜ್ಜ. ಈಗ ಅಕ್ಕಿ ಕಟ್ಟಿ ಏನಪ್ಪ
ಅವು ಇದ್ವಲ್ಲ.
ಅವೇನು ಜೋಳ ಅಷ್ಟೇನ ಅದು?
ಹ್ಞೂ.
ಜೋಳ ಅಷ್ಟೇ ಇದ್ರು ಅವಷ್ಟು ಅಕ್ಕಿಲ್ಲ ಬರೋಬ್ಬರ ನೋಡಿದಿ.
ಹ್ಞೂ.
ಹ್ಞೂ ಇವ ಇಲ್ಲ ಅಕ್ಕಿ ಕಟ್ಲ್ರಿ. ಇನ್ನೊಂದು ರೀ, ನಮ್ಗೆ ಏನು ಜೀವ ಮರ ಮರ ಅನ್ನಕತ್ತೈತಿಪ್ಪ ಅಂತಂದ್ರೆ, ನಾವು ಇಲ್ಲಿಂದ ಹೋದ್ಮೇಲೆ ನಮ್ಮ ನಾಯಿ ಒಬ್ಬಂಟಿ ಆಗ್ಬಿಟ್ಟೈತ್ರಿ. ಪಾಪ ಜೀವ ಮರ ಮರ ಅನ್ನತೈತ್ರಿ. ಕರ್ಕೊಂಡು ಹೋಗುಣ ಇನ್ನೊಂದು ನಾಲ್ಕು ದಿನ ಅಂದ್ರೆ ರೀ. ಈಗ ಓಯ್ ಓಯ್, ಒಬ್ಬ ಆಗ್ಬಿಟ್ಟೆ ಈಗ ನಮ್ಮನ್ನ ಬಿಟ್ಟು. ನಿನ್ನ ದೋಸ್ತ ಅದಾನಲ್ಲೋ ಅಲ್ಲಿ. ಇವರು ಇವರು ದೋಸ್ತ್ರಿ, ಆದ್ರೆ ಇವರು ಇವರು ಹೊಡೆದಾಡ್ತಾರೆ ರೀ ಭಾಳ. ರೊಟ್ಟಿ ಹಾಕ್ಯಾರ ನಮ್ಮ ಓಣ್ಯಾಗಿನ ಮಂದಿ. ಊಟನ ಮಾಡತ್ತಿಲ್ಲ ಓದಿಲ್ಲ ಅನ್ನಾನು ಹಾಕ್ಯಾರ, ಅವ್ರು ಊಟ ಅನ್ನತ್ತಿಲ್ಲ ರೀ. ಏನರ ಅಜ್ಜ ಅಮ್ಮ ನೆನೆಸ್ಕೊಳತೈತೆ ಕಾಣೆ, ಆರ ಸುಮ್ಮ ಹಾಕಿದ್ದು ತಿನ್ನತ್ತಿಲ್ಲ. ಏ ಅಲ್ಲಿ ರೊಟ್ಟಿ ಹಾಕ್ಯಾರ ಗಿಡ್ಡ. ಅದು ಮನಸ್ಸಿಗೆ ಹಚ್ಕೊಂಡ್ಬಿಟ್ಟೈತೆ ಅಜ್ಜ ಅಮ್ಮನ. ಹಚ್ಕೊಂಕಾರ ಅವ್ರು ಇಲ್ಲ ಅಂದ್ರೆ ರೀ, ಈಗ ಮನುಷ್ಯನ ಹಚ್ಕೊಂಡ್ಬಿಟ್ಟಿರ್ತೈತಿ ಅಲ್ಲಿ. ದಿನ ಆಕಿ ನಮ್ಮಮ್ಮ ಅಡ್ಗೆ ಮಾಡಿ ತಾಮಗೆ ಹಸುವಿಲ್ಲ ಅಂದರೂ ನಾಯಿಗೆ ಹಾಕ್ತಿದ್ದಳು ರೀ ಆಕಿ. ಬಟ್ ಈಗ ಅವ್ರಿಲ್ಲಲ್ಲ, ಅದು ಮನ್ಸಿಗೆ ಹಚ್ಕೊಂಡಿರ್ಬೇಕು ನಮ್ಮ ನಾಯಿ. ಅಲ್ಲೇ ಕುಂತಿದ್ದು ಬರೋದಾಗ ಮಕ ಮಕ ನೋಡ್ತು. ನಾವು ಏನೂ ತಂದಿರಲಿಲ್ಲ, ಅದಕ್ಕೆ ಹೋಗುವ ಬಿಸ್ಕಿಟ್ ತಂದು ಹಾಕಿ ನಾವು ಹೋಗ್ಬೇಕು ರೀ. ಈಗ ಇನ್ನೊಂದು ಎರಡು ಮೂರು ದಿನ ಕರ್ಕೊಂಡು ಹೋಗೋಣ ಅಂತ ಖರೆ ಅಂದ್ಕೊಂಡೇವಿ, ನೋಡೋಣ ರೀ ಏನೇನು ಆಕೈತೆ ಅಂತ ಖರೆ. ಈಗ ರೀ ಜಲ್ದಿ ಹೋಗ್ಬೇಕು ರೀ ನಾವು. ಮತ್ತೆ ಅಲ್ಲಿ ಡಿಸ್ಚಾರ್ಜ್ ಐತ್ರಿ ಅಜ್ಜಂದು, ಅವ್ರು ಕರ್ಕೊಂಡು ಮನೆಗೆ ಬರ್ಬೇಕು ರೀ. ಆಯ್ತೇನ? ಅಕ್ಕಿ ಕಟ್ಟಪ್ಪ ಪಟ ಪಟ. ಫ್ರೆಂಡ್ಸ್, ಮತ್ತು ಏನಪ್ಪ ಸಮಾಚಾರ ಅಂತಂದ್ರೆ ನಿಮ್ಗೆ ಇನ್ನೂ ಮುಂದೆ ಮುಂದೆ ಮಾತಾಡ್ತಾ ಸಿಗ್ತೀನಿ. ಈಗ ನಾವು ಹೋಗ್ಬೇಕು ರೀ. ನಾವೀಗ ಪ್ಯಾಕ್ ಮಾಡ್ಕೊಂಡು ಮನೆಗೆ ಕೀಲಿ ಹಾಕೊಂಡು ಹೋಗ್ಬೇಕು ರೀ. ಈಗ ಅಜ್ಜನ ಇರಂಗಿಲ್ಲ, ಅಮ್ಮನ ಇರಂಗಿಲ್ಲ. ಮನೆ ಬನ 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 ಅನ್ನತೈತ್ರಿ ನೋಡ್ರಿ. ನಮ್ಮ ಅಜ್ಜನ ಪಟಾಪಟಿ ಚಡ್ಡಿ ಖಾಲಿ ಖಾಲಿ, ಎಲ್ಲ ಖಾಲಿ. ಹೊಲಮಳ ಬಂದು ನೋಡ್ಕೊಂಡು ಹೋಗ್ಬೇಕ್ರಿ ಅಷ್ಟೆ. ಲೈಟ್ ಪಕ್ ಪಕ್ಕ ಇಲ್ಲ ಅಲ್ರಿ.
ನಂಗೆ ಇದು ಹಾಕಕ್ಕೆ ಬರಲ್ಲಪ್ಪ, ದೊಡ್ಡದ ಅಗಲಿ. ಹೆಂಗಪ್ಪ ಇದು? ಸ್ವಲ್ಪ ಬಿದ್ದು ಬಿದ್ದಿತ್ತಲ್ರಿ. ಹ್ಞೂ, ಆಮೇಲೆ ಬಿಡು ಮಾಡೋಣ. ಹಾಂ, ಬರೋಬ್ಬರ ಕೂತೈತ್ರಿ. ನಾವು ಹೊಟ್ಟೆ ಹಸಿವು ಆಗೈತಿ. ಏನಾರ ನಮ್ಮ ತಿನ್ನಾಕ? ಇಲ್ಲ ಮಾವ, ಮಂಗ ಅದಾನ ಇನ್ನ. ಆರಾಮ ಅಂದ್ರೆ ಸ್ವಲ್ಪ ಆರಾಮಾಗೈತಿ. ಹಾಂ, ಈಗ ದಾಡ್ದಾಗ ಅಡ್ಮಿಟ್ ಅದಾನ. ಇಲ್ಲಿ ದಾಸ ಸವದತ್ತಿ ನಾಲ್ಕೈದು ದಿನ. ಈಗ ಮತ್ತೆ ಎರಡು ದಿನ, ಮೂರನೇ ದಿನ ಅನ್ಸುತ್ತೆ ಇವತ್ತು ಅಲ್ಲೇ ಅಡ್ಮಿಟ್ ಅದಾನ. ಏನಪ್ಪ ಹೊಳಮಳ ಜ್ವರ ನೋಡ್ರಿ. ಫೈನಲಿ ನಾ ಮನೆಗೆ ಬರೋದ್ರಾಗ ನನ್ನ ಮಗ ಹಿಂಗಾಗಿತ್ತು. ಕೆಳಗಡೆ ಅಕ್ಕಿ ಐತಿ, ಅಕ್ಕಿ ಇಸ್ಕೊಂಡ್ಬಿಡ್ಬೇಕು. ಅಯ್ಯೋ, ಅಕ್ಕಿ ಇಸ್ಕೊಂಡ್ಬರ್ಬೇಕು. ಡಗಸ್ ಅಂತ ಕರಿ ನಾನು ಹಾದು ಬಿಟ್ಟೆ ರೀ ಗಾಡಿ. ನೋಡ್ರಿ, ಚಪ್ಪಲಿ ಸೇವೆ ಮಾಡ್ತಾ ಇದ್ದಾಳೆ. ಒಳ್ಳೇದಾಗ್ಲಿ ಮಗಳೇ, ಹಿಂಗೆ ಮಾಡು. ಚಪ್ಪಲಿಗಳನ್ನೆಲ್ಲ ತೊಳಿ. ನಾ ಅಕ್ಕಿ ಅಕ್ಕಿ ಚೀಲ ಐತಂತ ಅಕ್ಕಿ ಚೀಲ ತೊಗೊಂಬರ್ಬೇಕು ಎಲ್ಲ ಹೋಗಿ. ಚಾಲ ಮೈ ಮೇಲೆ ಸುಮ್ಮ ಕಡೆ ಜಾಕೆಟ್ ತಲೆ ಬರ್ ತಲೆ ಬರ್ತಾ ಕೂಡ. ಕ್ಯಾಚ್ ಹಿಡ್ದೆ, ಕ್ಯಾಚ್ ಹಿಡ್ದೆ, ಕ್ಯಾಚ್ ಹಿಡ್ಕೊಂದಿರಿ. ಅವ ಅಕ್ಕಿ. ಹಾ ಯಪ್ಪ, ಒಗ್ದಿ ಚೀಲ. ನೋಡ್ರಿಪ್ಪ, ಎಷ್ಟು ಕಸರತ್ ಮಾಡ್ಕ್ಯಾರ ಚೀಲ ತರಕ ಪಾಪ. ಬೇ, ಏನ್ ಮಾಡ್ಬೇಕು ಬೇಗ?
ಉಪ್ಪಿ ಉಪ್ಪಿಟ್ಟು ತೊಗೊಂಡು ಇದು ಕೊಟ್ಬಿಡ್ಬಾ ದವಾಖಾನೆ.
ನಾಷ್ಟ ಮಾಡಿಲ್ಲ ನೀನು?
ಇದ್ರ ಡಬ್ಬಿ ಬಾಯ್ವ ಅಯ್ಯೋ
ನೋಡ್ರಿಪ್ಪ, ಈಗ ದವಾಖಾನಿಗೆ ಹೋಗ್ಬೇಕ್ರಿ. ದವಾಖಾನಿಗೆ ಹೋಗಿ ನಾಷ್ಟ ಡಬ್ಬಿ ಕೊಟ್ಟ ಬರಬೇಕು. ನೋಡ, ಡಿಸ್ಚಾರ್ಜ್ ಯಾವಾಗ ಅಂದಾರ ಗೊತ್ತಿಲ್ಲ ಇನ್ನು. ಬರ್ರಿ ಅನ್ನಾರ, ಬರ್ರಿ, ಒಳಗೆ ಬರ್ರಿ. ನೋಡ್ರಿ, ಕಾನ ಕಾನ. ಅಯ್ಯೋ, ಸೊಂಟ ಗಿಂಟ ಮುರ್ಕೊಂಡು ಯಪ್ಪ. ದವಾಖಾನಿಗೆ ಹೋಗ್ಬೇಕು ಮತ್ತೆ ಇನ್ನ. ಮತ್ತೆ ಅಲ್ಲಿ ಪೇಷಂಟ್ ಹೋಗಿ ನೀನ ಪೇಷಂಟ್ ಆಗಿ ನೀನು ನೀ ಏನು ಮಾಡ್ಕೊಂಡಾನ ಅಂದ್ರೆ ಮತ್ತೆ ಕೈ ತರ್ಸು.
ಕೊಟ್ಟ ಕೊಟ್ಟ ಬಂದ್ ಕಸ್ತಿಂದ ಮತ್ತೆ ಹೋಗಿದ್ರ ದಪ್ಪ ದಪ್ಪ ಒಂದು ಎಳೆ ಎಳೆ ತೊಗೊಂಡ್ಬರ್ಬೇಕಲ್ಲ.
ಹಾಂ ಹಾಂ ಏನು ಅವ್ನು ಹರಿ ಅಂದೆ ಹೋಗಿ ಸಿಸ್ಟರ್ ಹರದ. ಬಾರಪ್ಪ, ಹಿಂಗೆ ಹೋಗೋಣ ಮತ್ತೆ.
ಹನ್ನೆರಡು ಹರಿ ಅಂದಿದ್ದೀವಿ, ಹನ್ನೆರಡು ಹರಿನ
ಕರ್ದು ಗಿರ್ದು
ಹ್ಞೂ, ನನ್ನ ಮಕ ನೋಡಿಲ್ಲಿ.
ಇನ್ನಟ ಆಮೇಲೆ ಬಂದು ಸುದ್ದಿ ಮಾಡ್ಕೊಕೆ ಹೋಗಿ ಬಿದ್ದಿ.
ಬಿದ್ಲ. ಹಾ.
ಗಾಡಿ ಕಡೆ ಕೊಂಬಿದ್ರ
ಈಗ ಮುಖ ಬಿದ್ದಿಲ್ಲ. ಅವ್ ಹೊಡಿಸ್ಬಿಡಿ, ನನ್ನ ತಲೆ ಕಟ್ಟಿದ್ದ ಬಿಚ್ಚ ಬಿಚ್ಚ ಹೊಂಟಿತ್ತ. ಬಾ ಬಾಪ ಬಟ್ನ.
ಬಸ್ನ್ಯಾಗ.
ಇದು ರೂಮ್ ಎಲ್ಲ ಹೆಂಗ್ ಬಿದ್ದೈತಿ.
ಮಾಡೈತಿ ಹಾಕೊಂತೀನಿ ನಾನು ಆಕಿಗೆ.
ಹಾಂ,
ಅವ ಅಜ್ಜಾಗ ಹಾಕಿ ಅವ್ ಉಳ್ದಿದ್ದ ತಿನ್ನು ನಮ್ಮ.
ಆಯ್ತು ಬಾರ.
ಅದೇ ಏನೇನೋ ಹೇಳ್ತಾರ ನೋಡು.
ಡಿಸ್ಚಾರ್ಜ್ ಇವತ್ತು ಮಾಡ್ತೀವಿ.
ಡಿಸ್ಚಾರ್ಜ್ ಮಾಡ್ಕೊಂಡಾರ.
ಅಂದಾರು ಚೀಟಿ ಕೊಡ್ಬೋದು ಹಾಕಿ ಹಾಲು.
ಮತ್ತ್ ಲೇಟ್ ಆಗುವಂಗಿದ್ರ ಬಂದು ತಿನ್ಸಿ ಮತ್ತೆ ಹೋಗಿ ಬಾರ ನಂಗೇನ.
ಸರಿ ಬೇಬ್.
ಹಾಂ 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 ಆಯ್ತು ಆಯ್ತು.
ಬರ್ರಿ.
ಈಗ ನೋಡ್ರಿ, ನಾವೀಗ ಊಟ ತಗೊಂಡು, ಸಾರಿ, ನಾಷ್ಟಾ ತೊಗೊಂಡು ಹೊಂಟೇವ್ರಿ ದವಾಖಾನಿಗೆ. ಬಾರಪ್ಪ ಲಗುಡ.
ಅಂದ್ರೆ ಎ ಟಿ ಎಂ ಕಾರ್ಡ್ ಎಲ್ಲಿ ಮನ್ಯಾಗಿಟ್ಟಿನ?
ಇಲ್ಲ, ನಂದಾಗ ಐತಿ, ಹಿಡ್ಕೊಂಡು ಇಟ್ಕೊಂಡು.
ಏನಾರು ಚಲಿ ಅದನ್ನ ಒಂದು ಚಾವಿ ಮನಿ ಕಿರಿಕತ್ತ. ಯಾಕ ಸರಿ ಆತಾಗ ಚಾವಿ. ಎಣ್ಣೆ ಹಾಕ್ಸ್ಕೊಂಡ್ ಹೋಗಿದ್ರೆ ಆಮೇಲೆ ಮಾತಾಡೋದು ಅಲ್ಲ, ಅವ್ರು ಹಾಕ್ ಬಂದ್ಬಿಡುದು ಅಷ್ಟ. ಅದ್ ಲೇಟ್ ಆಕತ್ತ ಅದ, ನೀವು ಹೊಳ್ ಬಂದು ಊಟ ಮಾಡ್ಕೊಂಡು ಹೋಗ್ರಿ ಹೋತ.
ಹೊಟ್ಟಿಗಿಟ್ಟಿಲ್ಲ, ದುಡ್ಡಿಗೆ ಮನೆಗೆ ಹೋಗು.
ಏ ಬಿಸ್ ಪಚ್ ಫೋನ್ ಫೋನ್ ಫೋನ್.
ನೋಡ್ರಿಪ್ಪ, ಈಗ ದವಾಖಾನಿಗೆ ನಾಷ್ಟ ಕೊಡಕ್ ಹೊಂಟೀವಿ. ಹೋಗು ನಡಿ. ಏನ್ ಬಿಡ್ರಿ ಆಂಟಿ. ನೋಡ್ರಿ, ಈಗ ಹಾಸ್ಪಿಟಲ್ಗೆ ಹೊಂಟೇವಿ ನಾವು. ಗೌರ್ಮೆಂಟ್ ಹಾಸ್ಪಿಟಲ್ ಅಡ್ಮಿಟ್ ಅದಾರ್ರಿ ಈಗ. ಏನಾಗದ ನಿಂದು?
ನಂದು ಹನಿ ಕಾಣಬಾರ್ದ.
ಇದ್ರಾಗ.
ಮನುಷ್ಯರಿಗೆ ಬ್ಯಾರೆದವ್ರಿಗೆ.
ನೋಡ್ರಿ, ಲಾಗ ಕುಡಿಯಾಕ ಹತ್ತಾರ. ಅಲ್ಲಿ ಡಾಕ್ಟರ್ ನೋಡ್ರೆ ಬೈತಾರೆ, ಏ ಏನು ಮಾಡಾಕತ್ತಿ ಅಲ್ಲಿ ಪೇಷಂಟಿಗೆ ನಾಷ್ಟ ಕೊಡಕ.
ಮುಂದ್ ಹಿಡಿದ್ರ ಬೆಳಕ್ ಕಾಣ್ತಿ, ಹಿಂದ್ ಹೋದ್ರ ಕರ್ರಗ್ ಕಾಣ್ತಿ.
ನಾ ಕರೆಕ್ಟ್ ಹೇಳಿ, ಹಂಗದ ಕರಗದ ಬೆಳಗದನ.
ಗೊತ್ತಿಲ್ಲ.
ಹೋ.
ಗೊತ್ತಿಲ್ಲ.
ಯಾಕಂದ್ರೆ ನನಗೂ ಗೊತ್ತಿಲ್ಲ. ನಾನು ನಾಷ್ಟ ಕೊಡ್ತೀನಿ.
ಯಾಕಲ್ಲ, ನಾ ಹೇಳಿ ಅವ್ರಿಗೆ ಕರ್ಗದನಂತಂದ್ರ ಬೈತಾರ, ಬೆಳಗದನಂತಂದ್ರ ನಗತ್ತಾರ. ಅದಕ್ಕೆ ಏನು ಗೊತ್ತಿಲ್ಲ ಅಂತ ಅಂದ್ಬಿಟ್ರ ಸುಮ್ಮ ಇದ್ದು ಬಿಡ್ತಾರ.
ಬಾ ಆಂಟಿ.
ತಗೋ ಶಾನ್ಯಾದಿ ಸಾರ್, ಅಲ್ಲಿ ಒಳಗೆ ಹೋಗಿ ಮಾಡು.
ನೋಡ್ರಿ, ಈಗ ಒಳಗಡೆ ಹೊಂಟೇವಿ ನಾಷ್ಟ ಕೊಡಾಕ. ಈ ಸೈಡ್, ಈ ಸೈಡ್, ಈ ಸೈಡ್. ನಮ್ಮ ಅಜ್ಜ ಅಮ್ಮ ದವಾಖಾನ್ಯಾಗ ಅದಾರ್ರಿ. ನಾವು ಹೋಗಿ ಅಲ್ಲಿಂದ ಹೋಗಿ ಅಕ್ಕಿ ತೊಗೊಂಬಂದು ಈಗ ಮತ್ತೆ ಭೇಟಿ ಆದ. ಓ ಹಲೋ, ಆರಾಮದಿರಿ?
ಹ್ಞೂ ರೀ.
ಏನು ಊಟ ಅದು ಮಾಡಿರಿ ಇಲ್ರಿ?
ಹ್ಞೂ ರೀ.
ಊಟ ಮಾಡಿರಿ ಇಲ್ರಿ?
ಊಟ ಏನು ಇನ್ನೂ ಇಲ್ಲ ರೀ.
ಹಾಂ. ಹಾಂ, ಅದಕ್ಕೆ ನಾವು ತೊಗೊಂಬಂದೀವ್ರಿ. ದವಾಖಾನೆ ವನವಾಸ ಹೆಂಗೆ ನೋಡ್ರಿ.
ಹಿಂಗೆ ರೀ ಅದು.
ಹ್ಞೂ
ನಾವೇನು ಹಸುವನ್ನು ಇಟ್ಟಿಲ್ಲ ರೀ.
ಹ್ಞೂ
ಏ ಇನ್ನೂ ಏನೋ ಆದ್ರೂ ನಡಿತೈತಿ ನನಗೆ.
ನಡೀತ
ಹಾಂ, ಹಲ್ಲು ಒಂದ ತಿಕ್ಕಿಲ್ರಿ ನಾನು.
ಹೊಡ್ಸಾನು.
ತೊಳೆದ್ರಿ ಈ.
ನೋಡ್ರಿ, ಹಲ್ಲ ಮ್ಯಾಲಿನ ಇವ ಇಲ್ರಿ ಈಗ.
ಸಣ್ಣ ಮ್ಯಾಲಿರೋ ಪೂರ ಏನಿಲ್ಲ ಇಲ್ಲ.
ಹಾಂ,
ನಾಷ್ಟ ಹಾಕು. ಹಾ ಹಾ.
ಈಗ
ಅಲ್ಲಿಂದ ಅದಕ್ಕೆ ಲೇಟ್ ಆತ, ಇಲ್ಲ ಅಂದ್ರೆ ಹಾಗೆ ಬರತ್ತ.
ಮಳೆ ಆಗೈತೆ ಅತ್ತಾಗ.
ಹೊಳಿ ಹಾಗೆ ಯಮ್ಮ. ನಾಯಿ ಬೇ, ನಾಯಿ ನಾಯಿ, ನಿಮ್ಮ ನಾಯಿ ರೊಟ್ಟಿ ಹಾಕಿರ್ ತಿನ್ನಾತಿಲ್ಲ ಅದು. ಅನ್ನನೂ ಹಾಕಿದ್ರ ಬಗ್ಲಾಗ ಅನ್ನನೂ ಇತ್ತು, ತಿನ್ನಾತ ಇರ್ಕಿಲ್ಲ ಅವ್ರು.
ರೊಟ್ಟಿ ಇಟ್ಟಿದ್ರು ರೊಟ್ಟಿ ಮತ್ತ ದೊಡ್ಡ ಮನೆ, ಇಲ್ಲಿ ದೊಡ್ಡ ಮನ್ಯಾಗ ಅಲ್ಲೇ ಸ್ವಲ್ಪ ಇಟ್ಟು ಅನ್ನ ಹಾಕಿದ್ರು.
ಅಲ್ಲಿ ಇಲ್ಲಿಂದ ಇವ್ರು ಹೇಳಿಲ್ಲ.
ತಿಂತ ತಿನ್ನುದನ್ನೇ ಇಲ್ಲ ಅಲ್ಲ ಅದು.
ಇಟ್ಟ ಇಲ್ಲ.
ಐತು, ಅಲ್ಲೇ ಕುಂತಿತ್ತು.
ಹೋಗ್ಬಿಡ್ದ ಹಾ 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 ಮಾಡಕತ್ಬಿಡುತ್ತ.
ಹೋಗುಲ್ಲ, ಎದ್ದು ಓಡಿ ಬಂತ.
ಬಿಸ್ಕೆಟ್ ಏನಾರು ಒಯ್ಬೇಕು ಅದಕ್ಕೆ.
ಬಿಸ್ಕಿಟ್ ಒಯ್ಬೇಕಿತ್ತು, ಮತ್ತು ಹಂಗೆ ಬಂದೀವಲ್ಲ ನಾವು.
ಅಲ್ಲೇ ಎಲ್ಲಾರು ತಂದು ತೊಗೊಂಬಂದು ಹಾಕ್ತಿಲ್ಲ.
ಈಗ ಅಲ್ಲಿ ಹಾಕಿ ತಿನ್ಲಿಲ್ಲ ಅದು. ಅನ್ನ ಅನ್ನ ಇಲ್ಲಿ ಕೇಳಿಲ್ಲ, ಅನ್ನ ಹಾಕಿದ್ದು ರೊಟ್ಟಿ ಹಾಕಿದ್ದು ಏನು ತಿಂದೇ ಇರಕ್ಕಿಲ್ಲ ಅದು.
ಬ್ರೆಡ್ ಅದು ಏನ ಇದು ಬಿಸ್ಕೆಟ್.
ಏನು ತಿಂದಿಲ್ಲ ಅದು. ಮನ್ ಮನ್ಷಿ ಹತ್ತ
ಅಂದ್ರೆ ನೀ ಅಜ್ಜ ಅಮ್ಮ ದ್ಯಾಮಪ್ಪನ ನೀಲಮ್ಮನ ನೆನ್ಸಾತದನ ಅಂತ ಕ್ಯಾರಿ.
ಮನ್ಷಿ ಹತ್ತ.
ತೊಗೊಂಬರ್ಬೇಕು, ಇಲ್ಲೇ ಕರ್ಕೊಂಬರ್ಬೇಕಂತ ಮಾಡಿ. ವಯಸ್ಸಾಗೈತಲ್ಲ ಈಗೆಲ್ಲ. ಹನ್ನೆರಡು ವರ್ಷ, ಎಷ್ಟು ಹನ್ನೆರಡು ವರ್ಷ ವಯಸ್ಸು ಅದಕ್ಕೆ?
ಹ್ಞೂ,
ಎಷ್ಟು ವರ್ಷ ಅದಕ್ಕೆ?
ಎಷ್ಟು ವರ್ಷ? ಒಂದ್ ಇಪ್ಪತ್ತು ವರ್ಷ ಬರ್ತದಲ್ಲ ಅದು.
ಅದಕ್ಕೆ ಹನ್ನೆರಡು ವರ್ಷ ಆಗತ್ತೆ ನಾಯಿ.
ಇವತ್ತು ಹತ್ತು ವರ್ಷ ನಡೀತಾವಲ್ಲ, ಹತ್ತರ ಮ್ಯಾಗ ಏ ಹತ್ತದ ಅಲ್ಲ.
ಈಗ ಎಷ್ಟು ವರ್ಷದ ಐತಿ ತಾಯಿದ?
ಹನ್ನೆರಡು ವರ್ಷ.
ಹಾಂ, ಇಲ್ಲ, ಹನ್ನೆರಡು ವರ್ಷದ.
ಬಿಸಿ ನೀರು.
ಚಲೋ ಅದ ನೋಡು. ಬೀರೋಣ ಆರಾಮದಿರಿ?
ಹಾಂ,
ಹ್ಯಾಂಗ ಹಿಡ್ಕೊಂಡಿವಿ ನೀ ಕ್ಯಾಮ್ರಾ?
ಏ ಹಂಗೆ ಹಿಡ್ಕೋಬೇಕಪ್ಪ.
ಏನ್ ಕೂಡಾಕತ್ತ ಇದು?
ಚಲೋ ಅದ ಭಾಳ.
ತೋಟ ಮನ್ಯಾಗಿಂದ ಬಂತನ.
ಉಸುಕಿನ ಮೇಲೆ ಮಕ್ಕೊಂಡಿತ್ತು.
ವರ್ಷಕ್ಕಿನ ಮ್ಯಾಲ ಮಕ್ಕೊಂಡಿತ್ತು.
ಅಲ್ಲೇ ಬಗಲ್ದಾಗ.
ಬಾಗಲಾಗ.
ಅಲ್ಲೇ ಮಕ್ಕಳ ಆತದ.
ಅಲ್ಲೇ ಕೂತತ್ ಮತ್ತದು.
ಚಮಚ ಹಾಕಿದನ.
ಕುಂಡ್ರಿ.
ಕುಂತೇನಲ್ಲ.
ಕುಂದ್ರಲ್ಲ.
ಸ್ವಲ್ಪ ತಗೋ. ಹಾಂ, ಇರಲಿ ಇರಲಿ ಇರಲಿ, ಅಳಕತ್ತೆ. ಇನ್ನ ಯಾಕೆ ಇನ್ನೊಂದಿಟ್ಟು ಇದು ಆಗ್ಬೇಕಲ್ಲ ಮತ್ತೆ ಹಿಂದಾಡೆ.
ಹಿಂದಾಡ ಹಾಕಿನ ಬಿಡು ಮತ್ತೆ.
ಚಲೋ ಆತು.
ನಿಂದ್ರ ನಾನು ಕುಂತ್ರ.
ಹ್ಞೂ.
ಹೊಕ್ಕೊಂಬಿಡು, ಹೊಕ್ಕೋ ಲೇಟ್
ಗಂಗಾ ಆರಿಸ್ತೇನೆ.
ಹೊಕ್ಕೋ.
ಸಾಕು.
ಹಾಂ ಹಾಂ ಹಾಂ,
ಚಮಚ ಸುಡ್ದ
ಬೇಡ ಬೇಡ, ಚಮಚ ಬೇಡ.
ಸುಡ್ದದ ಅದ.
ಮತ್ತೆ ಆಮೇಲೆ ಅಲ್ಲಿ ಕೈ ತಕೊಂತ ನಿಂದಿರ್ತಿ. ನಮ್ಮ ಕ್ಯಾಮ್ರಾಮನ್.
ನನ್ನ ಹೆಸರು ರೀ ಲಕ್ಷ್ಮವ್ವ ಅಂತ. ಈಗ ಅಲ್ಲಿಂದ ಅಡ್ಡಾಡಿ ಅಡ್ಡಾಡಿ ಓಡ್ಕೊಂಡ್ ಬಂದೀವಿ. ತಿನ್ನ ಸುಡತೈತಿ. ನಾವು ಅಲ್ಲೇ
ಅದ್ರಾಗ ಇದೈತು, ಹಾಕಿ ಕೊಡ್ತಾನೆ.
ಹಂಗೆ ಹಂಗೆ ಆರೈತಿ ನಾನು. ಆಮೇಲೆ ಮಾತಾಡೋಣ್ರಿ ಮಾತಾಡೋಣ್ರಿ. ಏ ತಿನ್ನ ಬೇ ನೀವ. ಬೇಡ ಈಗ.
ತಿನ್ನ.
ಬಿಸಿನೀರ. ಏಯ್ ಪೇಷಂಟ್ ತಂದೈತೆ ನಾಷ್ಟ ನೀನೇ ಮಾಡಕತ್ತಿಲ್ಲ ದೋಸ್ತ.
ತಿನ್ ತಿನ್ ತಿನ್.
ಆಗ ಕ್ಯಾಮ್ರಾ ಚಾಲೂ ಮಾಡ್ಬೇಕಲ್ಲ.
ಈಗ ಚಲೋ ಮಾಡಿ ಬರೋಬ್ಬರ ಟೈಮಿಗೆ ಕ್ಯಾಮ್ರಾ ಚಲೋ ಮಾಡ್ಬೇಕು.
ಅದು ಹಿಂದಾಗಡೆ ಉಳಿತಂದ್ರೆ ತಿನ್ನಾಕ ಸದ್ಲಾಗಲ್ಲ.
ತಿನ್ ತಿನ್. ಅದನ್ನ ಕೇಳತ್ತನ ನಮ್ಗೆ. ನಿನ್ನೆ ಅದನ್ನ ತೋರಿಸ್ಕೊ, ಅದು ಏನದು ಊಟ ಕೊಡಕ್ ಬಂದ, ರಾತ್ರಿ ಊಟ ಕೊಡಕ್ ಬಂದ ಕೈ ನೋವು ಮಾಡ್ಕೊಂಡ್ ಅಂತೀವಿ. ಎಂತ ಶಾಣೆ ಅದ ನೋಡು.
ಕಡಿಮೆ ಐತ ಕಡ್ಲಿ ಬೇಳೆ ಕೇಳ ಮತ್ತೆ ನಿಮ್ಮ ಅದಕ್ಕ ಬೇಳೆ ಏನು ಉದ್ದಿನ ಬೇಳೆ ಕೇಳ.
ಇಲ್ಲ ಎಲ್ಲಿ ದಬಾಸ್ ದಬಾಸ್ ಗಿಡನ ಕಾಣಿಸ್ತ ನೋಡು.
ಈ ಕಡೆ ಹಿಡಿಬೇಕು, ಕಾಣಿಸ್ತೀಯ? ಕೈಯ ಕಾಣ್ಬೇಕು ಪೂರ.
ಅದು ಕೈ ಹಿಡ್ಕೊಬ್ರಿ.
ಹಿಂಗ್ ಹಿಂಗ್ ಈ ಕಡೆ ಹಿಡಿಬೇಕು. ಹಾ, ಈ ಕಡೆ ಈಗ ಹೊಳಸ. ಹಾ, ಹಿಂಗ ಉಲ್ಟಾ ಹಾಕಂತ.
ನೋಡ್ರಿ, ಇನ್ನ ಮೂರ್ ಗಂಟೆಕಂತ ಡಿಸ್ಚಾರ್ಜ್. ಅದಕ್ಕ ಒಂದಷ್ಟ ಸಂತಿ ಕೊಡಕತ್ತಾಳ. ಕಟ್ಕ ಮಾಸ್ಕ್ ಹಾಕೋತಾಳ ನಮ್ಮಮ್ಮ, ಅರ್ಧಂಬರ್ಧ ಮಾಸ್ಕ್ ಹಾಕೊಂತ.
ಉಲ್ಟಾ ಹಾಕೊಂಡ.
ಇರ್ಲಿ ಇರ್ಲಿ ಹಾಕ ಹಂಗ ಬಾಯಿಗೆ ಹಾಕೋದಾಳ, ಮೂಗಿ ಹಾಕೊಳಂಗಿಲ್ಲ ಆಕಿ. ಈಗ ಒಂದ್ ಚೀಲ ತಗೊಂಡ ಹೊಂಟೇವಿ. ಹೋಗಿ ನಿಮ್ಗ ಆಮೇಲೆ ಸಿಗ್ತೀವಿ ಡಿಸ್ಚಾರ್ಜ್ ಮಾಡೋ ಟೈಮಿಗೆ. ವಾಪಸ್ ಅದನ್ನ ಖಾಲಿ ಖಾಲಿ ಚೀಲ ತರ್ಬೇಕನ?
ಹ್ಮ್.
ಹ್ಮ್.
ಹಾ, ನಾನು ದವಾಖಾನೆ ಹೊಂಟ ಬಾರ ಮುಚ್ಕೊಂಡ್ ಮಕ ಒಂದನ ದನ ಮಕ ನನ್ಗೆ ಯಾಕೆ ಹೊಡೆದಿಲ್ಲ ನೋಡ್ರಿ. ಸಾರಿ, ಸುಮ್ಮನೆ ಬ್ಲಾಗ್ ಮಾಡೋದು ಸುಮ್ಮೀರ.
ಕಾಲ್ ಹತ್ತಿರ
ಹಾಂ, ಇಲ್ಲಿ ನೋಡ್ರಿ, ಎಲ್ಲ ಇಷ್ಟೆಲ್ಲ ತೊಳತೈತ್ರಿ ಚಪ್ಪಲ. ನಾವೀಗ ಎಲ್ಲಂದ್ರೆ ದವಾಖಾನೆ ಮತ್ತೆ ಹೊಂಟೇವ್ರಿ, ಡಿಸ್ಚಾರ್ಜ್ ಅಂತ ಕರ್ಕೊಂಬರಕ್ ಹೊಂಟೇವಿ. ಸೀರಿಯಸ್ ಆಗಿರ್ಲ ಕರೀಮಾ,
ಸೀರಿಯಸ್ ಅಂದ್ರೆ
ಹುಂಬತನ ಮಾಡ್ಕೊಂತ ನಡಿ, ತಲೆಗಿಳದ ನಡಿ ನಡಿ.
ಬಾ ಬಾ, ನಿನ್ ನಿನ್ ಹುಂಬ್ತನ ಭಾಳ ಐತ್, ಬಾ ಗಾಡಿ ತಗೊಂಡ್ ನಡಿ.
ಹಾಂ, ಹೋಗ್ಕ ನನಗೇನ. ಮತ್ತು ರೀ ದವಾಖಾನಿಗೆ ಬಂದೀವಿ. ಬಂದ್ಕಾರ ಅಜ್ಜ ಅಮ್ಮಾಗ ಭೇಟಿ ಆಗ್ಯಾರ. ನಾವು ಹಂಗೆ ಅವರು ಡಾಕ್ಟ್ರ್ ಡಿಸ್ಚಾರ್ಜ್ ಚೀಟಿ ಕೊಟ್ರಿ, ಮೂರು ಗಂಟೆಗೆ ಕಳಿಸ್ತೀವಿ ಅಂತ ಕ್ಯಾರ ಹೇಳಿದ್ರಿ. ಅದಕ್ಕೆ ನಾವು ಅಲ್ಲಿಂದ ಬಂದ್ಕಾರ ಇಲ್ಲಿ ಪಾಳೆ ಹಚ್ಕೊಂಡು ನಿಂತಿದ್ದೀವಿ. ಒಂದು ಮೂವತ್ತು ನಲ್ವತ್ತು ಮಂದಿ ಇದ್ರಿ ನಾ ಬರೋ ಟೈಮಿಗೆ. ನಲ್ವತ್ತು ಮಂದಿ ಹಿಂದೆ ನಿಂತಕಾರ ಪಾಳೆ ಹಚ್ಕೊಂಡ್ ಬರ್ಬೇಕನ್ನೋರಾಗ ಸಾಕು ಸಾಕಾಗಿ ಹೋಗಿತ್ರಿ. ಈಗ ನೋಡ್ರಿ ಇಲ್ಲಿ ನನ್ನ ಪಾಳೆ ಬಂದಿತ್ತು. ಈಗ ಮತ್ತೆ ವಾಪಸ್ ಏನದು ಇದು ಖಾಲಿ ಹೋಟೆಲ್ ಒಂದೇ, ಖಾಲಿ ಹೋಟೆಲ್ ಒಂದು.
ದಿನಕ್ಕೆ ಎಷ್ಟು ಖಾಲಿ ಹೊಟ್ಟೆ ಒಂದೇ ಅಲ್ಲ?
ಹಾಂ
ಹಾ, ಒಂದ ಹಳಜ.
ಹಾಂ ನೋಡ್ರಿ ಈಗ ವಾ ಸ್ವಲ್ಪ ವಾಯ್ಸ್ ಕೊಡಾಕತ್ತಿದ್ದೆ. ಈಗ ಇಲ್ಲಿ ಅಜ್ಜ ಟ್ಯಾಬ್ಲೆಟ್ ಹೇಳತ್ತಿದ್ದೆ, ಏನು ತೊಗೋಬೇಕು ಗುಳಿಗೆ ಅಂತ ಕ್ಯಾರ ಹೇಳಿ. ಇದೆಲ್ಲ ಮುಗಿದ್ಮೇಲೆ ಮತ್ತೆ ಹೋಗ್ಯಾರ ಗುಳಿಗೆ ಬರ್ಕೊಟ್ಟಿದ್ರಲ್ರಿ, ಆ ಗುಳಿಗೆ ಎಲ್ಲನೂ ತೊಗೊಂಬರಕಂತ ಕ್ಯಾರ ಹೇಳಿ ಮತ್ತೆ ಅಲ್ಲಿ ದವಾಖಾನೆ ಒಳಗೆ ಹೋದಿವಿ ರೀ. ಗುಳಿಗೆ ತೊಗೊಂಡ್ಕಾರ ಈಗ ನೋಡ್ರಿ ಅಜ್ಜಾಗ ಕರ್ಕೊಂಬಂದೀವಿ ರೀ ಕೈಯಾಗಿಂದ ಅದನ್ನು ಸೂಜಿ ತೆಗಿಯಾಕಂತ ಕ್ಯಾರ ಹೇಳಿ.
ಹಗುರು.
ನೋಡ, ನಿನ್ ಕಣ್ ಮುಂದ ನೋಡು.
ಇಲ್ಲ, ನೋಡು.
ಅದ ಕೂದಲಿಗೆ ಅಂಟ್ಕೊಂಡಿರ್ತದಲ್ಲ.
ಹ್ಮ್ ನೋಡಜ್ಜ, ನಿನ್ ಕೂದಲು ಎಷ್ಟು ಬಿರುಸದ.
ಅಯ್ಯಪ್ಪ, ಹಗುರು ಬಂತು.
ಬಂತ.
ಬೇಡ ನನ್ನ ಅವ್ವ ನನ್ನ.
ನೋಡ್ರಿಪ್ಪ ಈಗ ಮನೆಗೆ ಕರ್ಕೊಂಬಂದೀವಿ. ಮನೆಗೆ ಕರ್ಕೊಂಬಂದ್ಮೇಲೆ ನಾವು ಹೊರಗೆ ಹೋಗ್ಯಾರ ಅಂಗಡಿಗೆ ಹೋಗಿ ಹಾಲು ಬಿಸ್ಕಿಟ ಮತ್ತು ಸಕ್ರೆ ಗಿಕ್ರೆ ಅಂತ ಕ್ಯಾರ ಹೇಳಿ ಮನೆಗೆ ಒಂದು ಸ್ವಲ್ಪ ಸಂತೆ ತೊಗೊಂಬಂದೀವಿ ರೀ. ಎಸ್, ಫೈನಲಿ ರೀ ನಮ್ಮ ಅಜ್ಜಾಗ ಮನೆಗೆ ಕರ್ಕೊಂಬಂದೀವಿ. ಯಪ್ಪ, ಅದು ಅಡ್ಡಾಡಿ ಅಡ್ಡಾಡಿ ನಿಂತು ಪಾಳೆ ಹಚ್ಚಿ ಎಲ್ಲ ಮುಗಿಸ್ಬೇಕಂದ್ರೆ ಕಾಲು ಸಿಕ್ಕಾಪಟ್ಟೆ ಹೇಳಾಕತ್ತೀರಿ. ಮನೆಗೆ ಬಂದು ಸ್ವಲ್ಪ ಹೊಟ್ಟಿಗೆ ಹಾಕ್ಕೊಂಡು, ನಿಮ್ಮ ಮನ್ಯಾಗ ನೀರು ಖಾಲಿ ಆಗಿದ್ದು ನೀರು ತುಂಬ್ಸಾಕಂತ ಮ್ಯಾಲೆ ಬಂದೀವಿ. ಅಜ್ಜಾಗ ಈಗ ಬಂದು ಕಾರ ಮಕ್ಕೊಂದಾನ. ಏನದು ಬಂದು ಚಾ ಕುಡ್ದಾನ್ರಿ. ಇನ್ನು ಮುಂದೆ ಏನು ಅನ್ನೋದನ್ನು ನಮ್ಮ ತಮ್ಮನಾದ ಪ್ರಭು ಮುಗ್ಯಾ ಮುಗ್ಯಾಂಬ ಅವರು ಹೇಳ್ತಾರೆ ರೀ, ಹೇಳ್ರಿ ಹೇಳ್ರಿ ಅನ್ನಾರ.
ನಾ ಏನ್ ಹೇಳ್ರಿಪ್ಪ?
ಕರೆಗೂ ಕಾಲು ಭಾಳ ಕೆಟ್ಟ ಹೇಳಕತ್ತಾವ್ರಿ. ನಿಂತು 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 ಪಾಳೆ ಹಚ್ಚಿ ನಂದು ಹೆಂಗಾಗೈತ್ರಿ ಚೀಟಿ ಮಾಡ್ಸೋ, ಚೀಟಿ ಅಲ್ಲ ಬಿಲ್ ಪೇ ಮಾಡುವಾಗ ಮೂವತ್ತು ಮಂದಿ ನನಗಿಂತ ಮುಂಚೆ ಅದಾರ. ಅವ್ರ ಅವ್ರ ಜೋಡಿ ಪಾಳೆ ಹಚ್ಕೊಂತ ನಿಂತೆ. ಕ್ಯಾಮ್ರಾ ಚಂದ ಹಿಡಿಯುವ ಮಾರ, ನನ್ನ ಮಗ ಕಾಣತೈತಿ.
ಹ್ಮ್, ಕಾಣತಿ.
ಮೂವತ್ತು ಮಂದಿ ಮುಂದೆ ಪಾಳೆ ಹಚ್ಚಿದೆ. ರೇಷನ್ ಕಾರ್ಡ್ ಜೆರಾಕ್ಸ ಚಂದ ಅಂದ್ರೇನ ಕ್ಲಿಯರ್ ಇರಲಿಲ್ಲ. ಮತ್ತೆ ಹೋಗಿ ಜೆರಾಕ್ಸ್ ಹೊಡೆಸ್ಕೊಂಬಂದು ಅವಾಗ ಕ್ಲಿಯರ ಕೊಟ್ಟ ಮ್ಯಾಲೆ ಇಲ್ಲಿಂದ ಮುಗಿಸ್ಕೊಂಡು ಮತ್ತು ಅಲ್ಲಿಂದ ಕರ್ಕೊಂಬರ್ರಾಗ ಶಿವ ಪರಮಾತ್ಮ ಆಗೈತ್ರಿ. ಅಂತೂ ಇಂತೂ ನೀ ಏನು ಮಾಡತ್ತೀಯಲ್ಲ ಫೋನ್ನಾಗ ಅಷ್ಟು ಕಸರತ್ತು.
ನಾ ಏನು ಮಾಡತ್ತಿಲ್ಲ.
ಇರ್ಲಿ ಫ್ರೆಂಡ್ಸ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ ರೀ. ಮತ್ತು ಮುಂದಿನ ವ್ಲಾಗ್ದಾಗ ಸಿಗುನ್ರಿ. ನಿಮ್ಮ ಸಪೋರ್ಟ್ ಹಿಂಗೆ ಇರಲ್ರಿ. ಮತ್ತು ಇನ್ನೊಂದು ಹೊಸ ವ್ಲಾಗ್ ಬರ್ತೈತಿ ಈಗ. ಇದ್ರೊಳಗೆ ಒಂದು ನಾವು ಹೊಸ ಮನೆಗೆ ಶಿಫ್ಟ್ ಆಗ್ಬೇಕು ಅನ್ನೋ ಪ್ಲ್ಯಾನ್ನಾಗ ಅದೇವ್ರಿ.
ಹಾ.
ಈಗ ಹೇಳ್ತೀವಿ ಕೇಳಿಸ್ಕೊರಿ ಇಲ್ಲಿ. ಮನಿಗಂತ ಅದು ಅಮೌಂಟ್ ಎದಕ್ಕೆ ಯೂಸ್ ಮಾಡಿದ್ರಿ ಅಂತ ಕೇಳತ್ತಿದ್ರಿ. ಅಮೌಂಟ್ ನಾನು ಎದಕ್ಕೆ ಹಾಕಕ್ಕೆ ಮನಿಗೆ ಹಾಕ್ಬೇಕು ಅನ್ಕೊಂಡಿದ್ದೆ ರೀ. ಅದು ಕಾರಣಾಂತರದಿಂದ ಒಂಥರ ಆರಾಮಿಲ್ಲ ಆಗ್ಬಿಡ್ತು ಅಜ್ಜಾಗ, ಅಲ್ಲಿ ಅಮೌಂಟ್ ಐತಿ ಇದು ಇದು ಕೊಟ್ಬಿಟ್ಟೆ. ಮತ್ತು ನೋಡ್ರಿ ಮುಂದೆ ದೇವ್ರು ಅದಾನ ಅದಕ್ಕೆ ಹೇಳಿ ಸಣ್ಣಗೆ ಹೊಂಟೈತ್ರಿ ಈಗ. ಈಗ ನಮ್ಮ ಕರಿಮೂನರು ಬಂದಾರ್ರಿ. ಹೊಸ ಮನೆ ಹೊಸ ಹೊಸ ನಾ ತೋರ್ಸ.
ಕರಡಿ ಗಡಿಯಂಗ ಐತಿ ನಿನ್ನ ಮೈ ಕಟ್ಟ, ನೀ ಜೋಡಾದ್ರ ಬಾಳು ಬೊಂಬಾಟ.